ಆನೇಕಲ್, ಫೇಸ್ಟುಕ್ನಲ್ಲಿ ವಿಡಿಯೋ ಪೋಸ್ಟ್ ಮಾಡಿ ಬಿಜೆಪಿ ನಿಷ್ಠಾವಂತ ಕಾರ್ಯಕರ್ತ ಆತ್ಮಹತ್ಯೆ. ಆನೇಕಲ್ ತಾಲ್ಲೂಕಿನಲ್ಲಿಯೇ ಸಂಚಲನ ಮೂಡಿಸಿರುವ ಬಿಜೆಪಿ ಮುಖಂಡ ಪ್ರವೀಣ್ ಗೌಡ ಬೇಲೂರು ವ್ಯಕ್ತಿಯ ಆತ್ಮಹತ್ಯೆ. ಹಣಕಾಸಿನ ವ್ಯವಹಾರ ಹುಡುಗಿ ವಿಚಾರಕ್ಕೆ ಕರೆಸಿ ಹಲ್ಲೆ ಮಾಡಿದ್ದಕ್ಕೆ ಮನನೊಂದು ಯುವಕ ಆತ್ಮಹತ್ಯೆ. ಆನೇಕಲ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಆರೋಪಿಗಳ ಪತ್ತೆಗೆ ತಂಡ ರಚನೆ ಮಾಡಲಾಗಿದೆ. ಏನೇ ಆಗಲಿ ಸಾವು ಎಲ್ಲದಕ್ಕೂ ಉತ್ತರ ಅಲ್ಲ ಅನ್ನೋದನ್ನ ಯಾರು ಮರೆಯಬಾರದು. ಇಲ್ಲಿ ಈಸಬೇಕು ಇದ್ದು ಜಯಿಸಬೇಕು, ನಾಗರಿಕರಾದ ಮೇಲೆ ಸುಗುಣರಾಗಬೇಕು. ಪ್ರವೀಣ್ ಗೌಡ ಬೇಲೂರು. ಇರೋ ಒಂದು ಪ್ರಾಣ ಕಳೆದುಕೊಂಡು ಸಂಬಂಧಿಕರಿಗೆ ನೋವುಂಟು ಮಾಡಿ ಹೋಗಿದ್ದಾರೆ. ಸಂಬಂಧಿಕರ ಆಕ್ರಂದನ ಮುಗಿಲು ಮುಟ್ಟಿದೆ.
ಹಾಯ್ ಫ್ರೆಂಡ್ಸ್, ನನ್ನ ಜೀವನದಲ್ಲಿ ನೊಂದಿ, ಜೀವನದಲ್ಲಿ ಸಿಕ್ಕಾಪಟ್ಟೆ ನೊಂದಿದ್ದೀನಿ. ಒಂದು ವಾರದಿಂದ ಅಂತೂ ಸೀರಿಯಸ್ ಆಗಿ ತುಂಬ ನೊಂದಿದ್ದೀನಿ. ಸಹಾಯ ಮಾಡೋದು ತಪ್ಪೆ, ಬಟ್ ನನಗೂ ತುಂಬ ಜನ ಸಹಾಯ ಮಾಡಿದ್ದಾರೆ. ಬಟ್ ಸಹಾಯ ಮಾಡಿದ್ದಾರೆ, ಸಾಲ ಕೊಟ್ಟಿದ್ದಾರೆ, ಕೆಲವ್ರು ಕೊಟ್ಟಿದ್ದೀನಿ, ಕೆಲವ್ರು ಕೊಡೋಕ್ಕಾಗಿಲ್ಲ. ಯಾವತ್ತೂ ನಾನು ಯಾರಿಗೂ ನಾನು ಈ ಥರ ಧಮಕಿ ಹಾಕಿ, ಆವಾಜ್ ಹಾಕಿ ಈ ಥರ ಮಾಡಿಲ್ಲ. ಬಟ್ ಕಾರಣ ತಿಳಿಸ್ತೀನಿ ನಾನು ಯಾಕೆ ಸಾಯ್ತಾ ಇದ್ದೀನಿ ಅಂತ. ನನ್ನ ಸಾವಿಗೆ ಒಂದು ನಾಲ್ಕು ಜನ ಕಾರಣ ಇದ್ದಾರೆ. ಒಂದು ಸಂಬಂಧವ್ರು ಕಿರಣ್ ಅಂತ, ಇನ್ನೊಬ್ಬ ಗೋಕುಲ್ ಫ್ಯಾಷನ್ ಹರೀಶ್ ಅಂತ, ಇನ್ನೊಬ್ಬ ಬಂದು ಭಾಸ್ಕರ್ ನಾರಾಯಣಪ್ಪ ಅಂತ, ಇನ್ನೊಬ್ಬ ಬಂದು ದೊಡ್ಡಗಡೆ ಮಧುಗೌಡ ಅಂತ. ಈ ನಾಲ್ಕು ಜನ, ಈ ನಾಲ್ಕು ಜನದ ಹಿಂದ್ಗಡೆ ಮೇನ್ ಬಂದು ಕಿರಣ್ ಗೌಡ. ಇವನು ವರ್ಣಕಾರ ಇದೆ ಸಮಂದೂರಲ್ಲಿ. ಇವನೇ ಮೇನ್ ರೀಸನ್ ಸ್ಟಾರ್ಟ್ ಆಗಿದ್ದೆ ಇವನಿಂದ. ಆಮೇಲೆ ಇನ್ನೊಬ್ಬ ಸರವನ್ನು, ನೆನ್ಪಿಕೊಳ್ಳಿ, ಕಿರಣ್ ಗೌಡ, ಸರವಣ್ಣು, ಇದು ಭಾಸ್ಕರ್ ನಾರಾಯಣಪ್ಪ, ಈ ಪೊಲೀಸ್ ಕ್ವಾರ್ಟರ್ಸ್ ಎದುರುಗಡೆ ಇದೆ ಭಾಸ್ಕರ್ ಟೈಲ್ಸ್ ಅಂಗಡಿ ಭಾಸ್ಕರ್ ನಾರಾಯಣಪ್ಪ, ಆಮೇಲೆ ದೊಡ್ಡಗಡೆ ಮಧುಗೌಡ. ಬಟ್ ಇದರಲ್ಲಿ ಎಲ್ಲಕ್ಕಿಂತ ಮೇನ್ ಇವರು ಯಾರನ್ನ ಬಿಟ್ರು ಇವನು ಕಿರಣ್ ಗೌಡ ಅನ್ನೋನ್ ಮಾತ್ರ ಬಿಡಬೇಡಿ ದಯವಿಟ್ಟು. ಪೊಲೀಸವ್ರಿಗೆ ಹೇಳ್ತೀನಿ, ಇವನು ಎಂಥ ಫ್ರಾಡ್ ಕೆಲಸ ಮಾಡಿದೀನಿ ಅಂದ್ರೆ ಎಂಥ ಹೆಣ್ಮಕ್ಳನ್ನು ಬಿಡಲ್ಲ. ಇವನ್ದು ಕಾಲ್ ಲಿಸ್ಟ್ ಚೆಕ್ ಮಾಡಿಸಿ, ಯಾವುದೇ ನಂಬರ್ 12 ಗಂಟೆ, 1 ಗಂಟೆ, 2 ಗಂಟೆಯಲ್ಲಿ ಎಲ್ಲ ಎಂತೆಂಥ ಕೆಲಸ ಕೊಡ್ತಾನೆ. ಇದು ಈಗ ಇವನು ಮಾಡಿರೋ ಕೆಲಸ ಎಲ್ಲ ನನ್ನ ಮೇಲೆ ಬಂದಿದೆ. ದಯವಿಟ್ಟು ನೀವು ಫೋನ್ ನಂಬರ್ ಚೆಕ್ ಮಾಡಿ, ನಂದು ಚೆಕ್ ಮಾಡಿಸಿ. ನಂದೇನ ತಪ್ಪಿದ್ರೆ ಈ ಕೇಸ್ನ ಇಲ್ಲೇ ಕ್ಲೋಸ್ ಮಾಡೋಕ್ಕೆ, ನನ್ನ ಆತ್ಮಹತ್ಯೆಗೆ ಯಾರು ಕಾರಣ ಅಲ್ಲ ಅಂತ ಹೇಳಿ ಇಲ್ಲೇ ಕ್ಲೋಸ್ ಮಾಡೋಕ್ಕೆ. ಆದರೆ ಈ ಕಿರಣ್ ಗೌಡನ ಕಾಲ್ ಲಿಸ್ಟು, ಇವನ ಇನ್ಸ್ಟಾಗ್ರಾಮ್ ಅಕೌಂಟು ಮತ್ತು ಇವನು ಕಾಲ್ ಡೀಟೇಲ್ಸು ಎಲ್ಲ ಎತ್ಸಿ. ಆಮೇಲೆ ನಂಬರ್ಸು ಹೇಳ್ತೀನಿ ನಾನು. ನಂಬರ್ಸ್ ನಿಮಗೆ ಗೊತ್ತಾಗುತ್ತೆ ಅವ್ನು ಚೆಕ್ ಮಾಡಿದ್ರೆ. ಆಮೇಲೆ ಅವನೇ ಒಂದು ಸಿಮ್ ತಗೊಟ್ಟಿದ್ದಾನೆ, ಬೇರೆ ನಂಬರು ಒಂದು ಚಿಕ್ಕ ಫೋನ್ಗೆ. ಅವ್ನು ಮಾಡೋ ಕೆಲಸ ಎಲ್ಲ ನನ್ನ ಮೇಲೆ ಬಂದಿದೆ. ಸೊ ಆಮೇಲೆ ಇನ್ನೊಬ್ರು ಹೇಳ್ತೀನಿ, ದೊಡ್ಡ ಫ್ಯಾಮ್ಲಿ. ಈ ಫ್ಯಾಮ್ಲಿ ಬಂದು ನನ್ನ ಅಟ್ಯಾಕ್ ಮಾಡಿದ್ದಾರೆ ನಿನ್ನೆ ಬೆಳಗ್ಗೆ ಅರಾಟಾಮ್ರೋ ನಾಯನಹಳ್ಳಿಯಲ್ಲಿ. ನಾನು ಇದು ಮುನ್ರಾಜುಗೌಡ ಅವ್ರ ಹತ್ರ ಭೇಟಿಯಾದೆ. ಅಣ್ಣ, ಈ ಥರ ಹಿಂಗೆ ದುಡ್ಡು ಕೊಡ್ಬೇಕು ನನಗೆ, ತುಂಬ ದುಡ್ಡು ಬರಬೇಕು, ಒಂದು 4 ಲಕ್ಷ ಚಿಲ್ಲರೆ. ಅದರಲ್ಲಿ ಅವ್ರ ಕಡೆಯಿಂದ ಟ್ರಾನ್ಸಾಕ್ಷನ್ 1,60,000 ವಾಪಸ್ ಬಂದಿದೆ, 70,000 ಏನೋ ಕ್ಯಾಶ್ ಬಂದಿದೆ. ಎಲ್ಲ ಟೋಟಲ್ ಆಗಿ ಎಲ್ಲ ತೆಗೆದು ನನಗೆ ಇನ್ನೊಂದು 1,65,000 ದುಡ್ಡು ಬರಬೇಕು ಅಂತ ಹೇಳಿದೆ. ಸರಿ ನಾ ಆಯ್ತಪ್ಪ, ಇದು ಆಯ್ತಪ್ಪ ಅಂತ ಹೇಳಿಲ್ಲ. ಅವ್ರು ಕಳಿಸ್ಬಿಟ್ರು, ದುಡ್ಡೆಲ್ಲ ಬರಲ್ಲ, ನೀನು ಇದು ಏನು ಫೋನ್ ಪೇ ಅದು ಮಾಡಿರೋದು, ಅವ್ರು ಕ್ಯಾಶ್ ಕೊಟ್ಟಿರ್ತಾರೆ ಅಂತ ಹೇಳ್ತಾರೆ, ಅದು ಇದು ಅಂತ ಹೇಳಿ ಕಳಿಸ್ಬಿಟ್ರು. ಸರಿ ಅಂದ್ಬಿಟ್ಟು ನಾನು ಬಂದ್ಬಿಟ್ಟೆ. ಹೋದ್ರೆ ಹೋಗ್ಲಿ ಅಂದ್ಬಿಟ್ಟು ನಾನು ಏನು ಮಾತಾಡ್ದಿರ 15ನೇ ತಾರೀಕು ಬಂದ್ಬಿಟ್ಟೆ. 15ನೇ ತಾರೀಕು ಸಾಯಂಕಾಲ ಫೋನ್ ಮಾಡಿದ್ರು ಮುನ್ರಾಜುಗೌಡ ಅವರೇ. ಆಮೇಲೆ ಹಿಂಗೆ ಶ್ರೀನಿವಾಸ ಬಾಬು ಬಿಜೆಪಿ ಮುಖಂಡರು ಫೋನ್ ಮಾಡಿದ್ರು, ಆನೇಕಲ್ಲು ಅವರು ಪತ್ನಿ ಕೌನ್ಸಿಲರು ಆನೇಕಲ್ಲಲ್ಲಿ ಬಿಜೆಪಿಯಿಂದ. ಸೊ ಫೋನ್ ಮಾಡಿದ್ರು, ನಿಂದೇನಿದೆಯಾ ಅವ್ರು ಫೋನ್ ಮಾಡಿದ್ರಪ್ಪ, ಅವ್ರೇನದು ದುಡ್ಡು ಕೊಡ್ಬೇಕಂತಲ್ಲ, ನಿಂದೇನಿದೆಯಾ ಅದು ಕ್ಲಿಯರ್ ಮಾಡ್ತಾರಂತಪ್ಪ, ನಾಳೆ ಬೆಳಗ್ಗೆ ಬಂದ್ಬಿಡು ಅಂದರು. ಸರಿ ಅಣ್ಣ ಆಯ್ತಣ್ಣ ಅಂತ ಬರ್ತೀನಿ ಅಂತ ಹೇಳಿದೆ. ಯಾಕಂದ್ರೆ ನಮ್ಮ ದುಡ್ಡು ಕ್ಲಿಯರ್ ಆಗಬೇಕಲ್ಲ, ನಾನು ತಪ್ಪು ಮಾಡಿದ್ರೆ ನಾನು ಒಬ್ಬನೇ ಹೋಗ್ತಾ ಇರಲಿಲ್ಲ, ಸಿಗ್ತಾನೆ ಇರಲಿಲ್ಲ ಯಾರಿಗೂ, ಎಲ್ಲಾದರೂ ಓಡೋಗ್ಬಿಡ್ತಿದ್ದೆ. ಓಡೋಗ್ಬಿಡ್ತಾ ಇದ್ರೆ ಅಂದ್ರೆ ಒಂದು 10 ಜನನ ಕರ್ಕೊಬರೋದು, ಇಲ್ಲಾಂದ್ರೆ ಬರ್ದಿರ ಇರ್ತಾ ಇದ್ದೆ. ನಾನೇನು ತಪ್ಪು ಮಾಡಿಲ್ಲ. ತಪ್ಪು ಮಾಡಿದ್ರೆ ಆತ್ಮಸಾಕ್ಷಿ ಮುಟ್ಕೊಂಡು ಹೇಳ್ತಾ ಇದ್ದೀನಿ, ನಾನು ಕೊಟ್ಟಿರೋದು ಸತ್ಯ, ನಾನು ದುಡ್ಡಿಗಾಗಿ ಹೋದೆ. ಬಟ್ ಇವರು ನನಗೆ ಹಿಂಗೆ ಮಾಡ್ತಾರೆ ಅಂತ, ಈ ಥರ ಮಾಡ್ತಾರೆ ಅಂತ ಗೊತ್ತಿಲ್ಲ. ಬಟ್ ಅರಾಟ್ ಆಮ್ರೋ ಲೇಔಟ್ಗೆ ಹೋದೆ. ಆಮೇಲೆ ನಯನಹಳ್ಳಿ ಮುನ್ರಾಜಣ್ಣವ್ರ ಮನೆಯಲ್ಲಿ ಕುತ್ಕೊಂಡೆ ಮಾತಾಡೋಕ್ಕೆ. ಕುತ್ಕೊಂಡ್ರೆ ಇಲ್ಲಿ ನಮ್ಮ ಮನೇಲಿ ಎಲ್ಲ ಇರ್ತಾರಪ್ಪ, ಇಲ್ಲಿ ಮಾತಾಡೋದು ಬೇಡ, ಇನ್ನೊಂದು ನನ್ನ ವಿಲ್ಲ ಐತೆ ಅಲ್ಲಿ ಕರ್ಕೊಂಡು ಹೋಗ್ತೀನಿ ಅಂದರು. ಸರಿ ಆಯ್ತಣ್ಣ ಅಂದೆ. ಯಾಕಂದ್ರೆ ನನಗೇನು ಭಯ ಇಲ್ಲ, ನಾನು ತಪ್ಪು ಮಾಡಿದರೆ ತಪ್ಪು. ಸೊ ವಿಲ್ಲಾಗ ಹೋದೆ. ವಿಲ್ಲಾಗ ಹೋದ ತಕ್ಷಣನೇ ಇವರು ಬಂದರು, ಶ್ರೀನಿವಾಸ್ ಬಾಬು, ಯಾರು ಬಾಬಣ್ಣ ಅಂತ ಏನೋ ಅಂತಾರೆ, ಅವರು ಪತ್ನಿ ಕೌನ್ಸಿಲರು, ಬಿಜೆಪಿ ಮುಖಂಡರು. ಸೊ ನಾನು ವಿಲ್ಲಾ ಒಳಗಡೆ ಹೋದೆ, ಇವನೇನಾ ಅಂದರು. ಆಮೇಲೆ ಸರಿ ಅಂದ್ಕೊಂಡು ಆಮೇಲೆ ಹೋದರೆ ಒಂದು 5 ನಿಮಿಷಕ್ಕೆ ಎಲ್ಲ ಬರ್ತಾ ಇದ್ದಾರೆ. ಅವ್ರ ಗ್ಯಾಂಗ್ ಒಂದು 15 ಜನ ಇದರಿಂದ 20 ಜನ, ಅವ್ರ ಫ್ಯಾಮಿಲಿ, ಅವ್ರ ಹೆಂಡ್ತಿ ಇರ್ಬೋದು, ಆಮೇಲೆ ಅವ್ರ ಮನೆಯವರು, ಆಮೇಲೆ ಇನ್ಯಾರು ಅವ್ರ ಜೊತೆಲಿ ಯಾರೋ 4-5 ಜನ ಕರ್ಕೊಬಂದಿದ್ರು, ನಾಯನಕ್ನಹಳ್ಳಿ ಅಂತ ಯಾರೋ ಒಬ್ಬರು, ಸಿಡಿವಾಸ್ಕೋಟೆ ಅಂತ ಒಬ್ಬರು, ಆಮೇಲೆ ಇನ್ನೂ ಯಾರ್ಯಾರೋ ಬಂದಿದ್ರು. ಬಟ್ ನನಗೆ ಅವರು ಊರುಗಳು ಗೊತ್ತಿರಲಿಲ್ಲ. ನಾನೇ ಮುನ್ರಾಜಣ್ಣನ ಕೇಳ್ಕೊಂಡು ಏನು ಕಪ್ಪ ಇದೆಯಲ್ಲ ಅಂದ್ರೆ ಸುಮ್ಮನೆ ಅಂತ ಅಂದೆ. ಬಟ್ ಇವ್ರು ಹಿಂಗೆ ಮಾಡ್ತಾರೆ ಈ ಥರ ಅಂತ ನಂಗೆ ದೇವರಣೆಗೆ ಗೊತ್ತಿಲ್ಲ. ಆಮೇಲೆ ನನ್ನ ಮೊಬೈಲ್ನ ಕಿತ್ಕೊಂಡು ಮೊಬೈಲ್ನ ಸ್ವಿಚ್ ಆಫ್ ಮಾಡಿಸಿ ಜೋಪೆಲ್ಲ ಚೆಕ್ ಮಾಡಿದ್ರು, ನಾನೇನಾದರೂ ರೆಕಾರ್ಡ್ ಮಾಡ್ಕೊತಾ ಇದ್ದೀನಿ ಅಂದ್ಬಿಟ್ಟು. ಸೊ ನಂದೆಲ್ಲ ಕಿತ್ಕೊಂಡೆಲ್ಲ ನೋಡ್ಬಿಟ್ಟು ಆಮೇಲೆ ನಂದು ಏನು ಇಲ್ದಿರ ಆಮೇಲೆ ನನ್ನ ಫುಲ್ ಟಾರ್ಚರ್ ಮಾಡಿದ್ರು. ಯಾವ ಥರ ಹೊಡೆದ್ರು ಅಂದರೆ ಶತ್ರುಗಳಿಗೂ ಬೇಡ ಸ್ವಾಮಿ ದೇವಣ್ಣ, 20 ಜನ ಹೊಡೆದಿರೋದು 2 ಅವರು. ನನ್ನ ಮೈ ಬಟ್ಟೆ ಬಿಚ್ಚಿ ತೋರಿಸ್ತೀನಿ ಸೀರಿಯಸ್ ಆಗಿ, ನನ್ ತಡೆಯೋಕ್ಕಾಗ್ತಿಲ್ಲ. ಕಿಡ್ನಿಗೆ ಹೊಡೆದಿರೋದು, ಹೊಟ್ಟೆಗೆ ಹೊಡೆದಿರೋದು, ಈಗಲೂ ಅಷ್ಟೇ ಗುರುತುಗಳಿದ್ದಾವೆ. ನನ್ನ ಸತ್ರು ಬೇಕಾದ್ರೆ ಪೋಸ್ಟ್ ಮಾರ್ಟಮ್ ಮಾಡಿ, ನನಗೆ ಏಟಾಗಿರೋದೆಲ್ಲ ಮೈಯಲ್ಲಿ ಹಂಗೆ ಇದೆ. ಬಟ್ ಶತ್ರುಗಳಿಗೂ ಬೇಡ ಸ್ವಾಮಿ, 2 ನಿಮಿಷ ಮಾತಾಡೋದು ಹೊಡೆಯೋದು, ಏನು ಹೊಟ್ಟೆಗೆ ಕಾಲಲ್ಲಿ ಅವ್ರಿಗೆ ಮನುಷ್ಯತ್ವ ಇದೆಯಾ? ಮಾತುಗಳು ಹೇಳಿಲ್ಲ. ಆ ಲ್ಯಾಂಗ್ವೇಜಸ್ ನನ್ನ ಲೈಫಲ್ಲಿ ಆ ಥರ ಲ್ಯಾಂಗ್ವೇಜಸ್ ಬಂದಿಲ್ಲ. ಗಾಂಜಾ ಕೇಸ್ ಪಿಟ್ ಮಾಡ್ಬಿಟ್ಟು ನನ್ನ ಒಳಗಡೆ ಕಳಿಸ್ತಾರೆ ಅಂತ SP ಕೈಯಲ್ಲಿ. ನಾನು ತಪ್ಪು ಮಾಡಿದ್ರೆ ಗಾಂಜಾ ಎಲ್ಲ ಏನಾದರೂ ಮಾಡಲಿ, ನನ್ನ ಮೈಯಲ್ಲಿ ಇವತ್ತಿಗೂ ನಾನು ಒಂದು ಡ್ರಾಪ್ ಎಣ್ಣೆ ಕುಡ್ದೋನಲ್ಲ. ಗಾಂಜಾ ಕೇಸ್ ಹಾಕ್ತೀರೇನ್ರಿ? ದೇವರಣೆಗೆ ಹೇಳ್ತೀನಿ, ಪೊಲೀಸ್ ಅವ್ರಿಗೆ ಆಗಲಿ ಆನೇಕಲ್ ಶಾಸಕರಿಗೆ ನಾನು ಮನವಿ ಮಾಡ್ಕೊತೀನಿ, ದೇವರಣೆಗೂ ನನ್ನ ಅಂತ ಬಡವನಿಗೆ ನ್ಯಾಯ ಕೊಡಿಸಿ. ಅವ್ರ ದುಡ್ಡಿದೆ ಅಹಂಕಾರ ಇದೆ ಅಂದ್ಬಿಟ್ಟು ಈ ಕೇಸ್ ಮುಚ್ಚಾಕಕ್ಕೆ ಹೋಗಬೇಡಿ. ತಪ್ಪಿದ್ರೆ ನನಗೆ ಶಿಕ್ಷೆ ಆಗಲಿ, ಕಾಲ್ ರೆಕಾರ್ಡ್ಸ್ ತೆಗ್ಸ್ಲಿ, ಆಮೇಲೆ ಏನೇ ಆಗಲಿ ತೆಗ್ಸ್ಲಿ. ಸೊ ಈ ಥರ ಮಾಡ್ತಾರೆ ಅಂತ ನನಗೆ ಗೊತ್ತಿರಲಿಲ್ಲ. ಬಟ್ ಲಾಸ್ಟಲ್ಲಿ ಏನಾದರೂ ನಾಳೆ ದಿನ ಹೆಚ್ಚು ಕಮ್ಮಿ ಆದರೆ ನಾನೇ ಕಾರಣ ಅಂದ್ಬಿಟ್ಟು ಅವರೇ ಒಂದು ಮಾತಾಡಿ ಒಂದು ವಿಡಿಯೋ ಮಾಡಿಸ್ಕೊಂಡಿದ್ದಾರೆ. ಬಟ್ ನಾಳೆ ದಿನ ಏನಾನ ಪ್ರಾಬ್ಲಮ್ ಆದರೆ ಅದು ನನ್ನ ಮೇಲೆ ಬರುತ್ತೆ. ಸೊ ಅದಕ್ಕೆ ನಾನು ಯಾವತ್ತಿದ್ರೂ ಇದು ನನಗೆ ಪ್ರಾಬ್ಲಮ್ ಅಂದ್ಬಿಟ್ಟು ನಾನು ಆತ್ಮಹತ್ಯೆ ಮಾಡ್ಕೊತಾ ಇದ್ದೀನಿ. ಈ ಆತ್ಮಹತ್ಯೆಗೆ ನೇರ ಕಾರಣ ಇವನ ಸಂಬಂಧವ್ರು ಕಿರಣ್, ಇವನಿಂದಾನೇ ನನ್ನ ಈ ಪೊಸಿಷನ್ ಬರೋಕ್ಕೆ ಕಾರಣ. ಬಟ್ ಅವ್ನು ಕೊಡ್ತಾ ಇರೋ ಟಾರ್ಚರು ಅವನು ಬೇಕಾದ್ರೆ ನೀವು ಕಾಲ್ ಲಿಸ್ಟ್ ತೆಗ್ಸಿ ನೋಡಿ ಸರ್, ನೀವು 12 ಗಂಟೆ, 1 ಗಂಟೆ, 2 ಗಂಟೆ, ಆಮೇಲೆ ಒಂದೇ ನಂಬರಲ್ಲ ಇವನು ಏನೇನೋ ಮಾಡಿದ್ದಾನೆ. ಏನೋ ಈಗ ಯಾರಿಗೋ ಟಾರ್ಚರ್ ಕೊಡ್ತಾ ಇದ್ದಾನಲ್ಲ ಅವ್ರಿಗೆಲ್ಲ ಇವನು ಬೇರೆ ನಂಬರ್ ಸಿಮ್ ಎಲ್ಲ ತಗೊಟ್ಬಿಟ್ಟು ಏನೇನೋ ಮಾಡಿದ್ದಾನೆ. ನೀವು ತನಿಖೆ ಮಾಡಿ ನೋಡಿ, ಇದ್ರಲ್ಲಿ ಅವನು ತಪ್ಪಿತಸ್ನಲ್ಲ ಅಂದ್ರೆ ಕೇಸ್ನ ಕ್ಲೋಸ್ ಮಾಡಿ. ಅವನೇ ನಾನು ತಪ್ಪು ಮಾಡಿದ್ದಾನೆ ಅಂದ್ರೆ ಅವ್ನು ಮಾತ್ರ ಬಿಡಬೇಡಿ ಸರ್, ದಯವಿಟ್ಟು ಹೇಳ್ತೀನಿ. ಆಮೇಲೆ ಇವ್ರಿಗೂ ಅಷ್ಟೇ ಕೇಳ್ಕೊಂತೀನಿ, ಯಾರಿಗೂ ಈ ಥರ ಮಾಡೋಕ್ಕೋಗ್ಬೇಡಿ ಸರ್. ನಾನು ದೇವರಣೆ ತಪ್ಪು ಮಾಡಿಲ್ಲ, ಹಂಗೂ ನಿಮ್ಗೆ ಟಾರ್ಚರ್ ಕೊಟ್ಟಿದ್ನ, ಇದು ಮಾಡಿದ್ನ, ನೀವು ಕಂಪ್ಲೇಂಟ್ ಕೊಡಬೇಕಾಗಿತ್ತು, ಇದು ಮಾಡಬೇಕಾಗಿತ್ತು. ಈ ಥರ 20 ಜನ ಬಂದು ನನ್ನ ಮೇಲೆ ಅಟ್ಯಾಕ್ ಮಾಡೋದಲ್ಲ ಸರ್, ದಯವಿಟ್ಟು ಯಾರಿಗೂ ಈ ಥರ ಮಾಡೋಕ್ಕೋಗ್ಬೇಡಿ. ನಾನು ಅದಕ್ಕೋಸ್ಕರ ನಮ್ಮ ಮನೆಯವ್ರ ನಾನು ಎಲ್ಲ ಓಡಿಸ್ಕೊ ಬಂದು ನಾನು ಆಯಿತು ನೀವು ಕೊಡ್ತೀರಿ ನಾಳೆ ಅಂತ ಹೇಳಿದ್ರಿ. ಯಾವಾಗ? ಇವತ್ತು 16ನೇ 17ನೇ ತಾರೀಕು ಇವತ್ತು ಕೊಡ್ತೀನಿ ಅಂತ ಹೇಳಿದ್ರಿ. ಸೊ ನಾನು ಕೊಡ್ತೀರ ಅನ್ಕೊಂಡು ಒಪ್ಕೊಂಡ್ ಬಂದಿದ್ದೆ. ಬಟ್ ನಿನ್ನೆ ಬಂದ ತಕ್ಷಣನೇ ನಮ್ಮ ಮನೆಯವ್ರಿಗೆ ಸಂಜೆ ನಮ್ಮಮ್ಮ ನಮ್ಮ ತಂಗಿ ಕಾಲ್ ಮಾಡ್ಬಿಟ್ಟು ಈ ಥರ ಈ ಥರ ಇವನು ನಿಮ್ಮ ಮಗ ಟಾರ್ಚರ್ ಕೊಡ್ತಾ ಇದ್ದಾನೆ ದುಡ್ಡಿಗಾಗಿ ಎಲ್ಲ ಕಡೆ, ಮರ್ಸೂರಲ್ಲಿ ಏನೋ ಕೇಸ್ ಮಾಡಿದ್ದೀನಂತೆ ನಾನು, ಏನೋ ಈ ಥರ ಯಾರೋ ದುಡ್ಡುಗೋಸ್ಕರ ಬ್ಲ್ಯಾಕ್ ಮೇಲ್ ಮಾಡಿ ಅವ್ರ ಹತ್ರ ಇದು ಮಾಡಿದ್ದೀನಂತೆ. ಮರ್ಸೂರಲ್ಲಿ ನಾನು ಒಂದು ಒಳ್ಳೆ ಕೆಲಸ ಮಾಡಿದ್ದೀನಿ, ಆದ್ರೆ ನಾನು ಪ್ರೊಫೈಲ್ ಫೋಟೋ ಹಾಕ್ತೀನಿ, ನಾನು ಸಾಯಕ್ಕೆ ಮುಂಚಿನ ದಿನನೇ ಹಾಕಿರ್ತೀನಿ. ಏನಕ್ಕೆ ಅನ್ನೋದು ಈ ವಿಡಿಯೋದಲ್ಲಿ ಗೊತ್ತಾಗಿರುತ್ತೆ, ಆ ಫೋಟೋ ಹಾಕಿರ್ತೀನಿ. ಬಟ್ ಆ ಫೋಟೋದಲ್ಲಿ ಕಮೆಂಟ್ ಮಾಡಿ, ಆಮೇಲೆ ಈ ವಿಡಿಯೋದಲ್ಲಿ ಕಮೆಂಟ್ ಮಾಡಿ, ಮರ್ಸೂರವ್ರು ಯಾರ್ಯಾರು ಇದ್ದೀರಾ ಎಲ್ಲರಿಗೂ ನೀವು ಗೊತ್ತು ನಾನು ಏನಕ್ಕೆ ಒಳ್ಳೆ ಕೆಲಸ ಮಾಡಿದ್ದೀನಿ ಅಂತ. ಬಟ್ ನೀವೇನೋ ನನಗೆ ಪರ್ಸನಲಾಗಿ ಸಹಾಯ ಮಾಡಿದ್ದೀರಾ, ಆದ್ರೆ ನಾನು ಕೊಟ್ಟಿರ್ಬೋದು, ಕೊಡೋಕ್ಕಾಗ್ದಿರ ಇರ್ಬೋದು, ಅದು ನಿಮ್ಮ ವೈಯಕ್ತಿಕ, ಯಾರು ಅಂತಾನು ಕಮೆಂಟ್ ಹಾಕಿ, ಓಕೆನಾ? ಬಟ್ ನಾನು ತಪ್ಪು ಮಾಡಿದರೆ ತಪ್ಪಾಗಲಿ, ಬಟ್ ಏನಂದರೆ ನಾನು ಯಾರಿಗೂ ನಾನು ಮೋಸ ಮಾಡಿಲ್ಲ, ನಾನು ಕೊಡಬೇಕಾದ್ರೆ ಕೊಟ್ಟಿದ್ದೀನಿ ಅಂತಾನೆ. ಇವ್ರ ಥರ ನಾನು ಇದು ಮಾಡಲ್ಲ. ಬಟ್ ಬಾಯಿ ಬಿಟ್ಟರೆ ಕೆಟ್ಟ ಭಾಷೆ, ಇವರು ಜನಪ್ರತಿನಿಧಿಯಾಗಿ ಎಲ್ಲರೂ ನನ್ನ ಏಕಾಏಕಿ ದಾಳಿ ಮಾಡಿ ಯಾವ ಥರ ದಾಳಿ ಮಾಡೋರು ಅಂದರೆ ದೇವರಣಿಗೂ ಪೊಲೀಸರು ಕೂಡ ಹೊಡೆಯಲ್ಲ ಆ ಥರ, ನಾನು ಪೊಲೀಸರು ಕೂಡ ಹೊಡೆದಿರಲ್ಲ ನಾನು ಯಾರಿಗೂ. ಆ ಥರ ಈ 15 ಜನ ನನ್ನ 10ರಿಂದ 15 ಜನ ಅಟ್ಯಾಕ್ ಮಾಡಿದ್ದಾರೆ. ಸೊ ನೀವು ಬೇಕಾದ್ರೆ ಕ್ಯಾಮ್ರಾದಲ್ಲಿ ಪರಿಶೀಲನೆ ಮಾಡಿ. ಅರಾ ಟಾಮ್ರೋ ಲೇಔಟು ಯಾವಾಗ 16ನೇ ತಾರೀಕು ಬೆಳಗ್ಗೆ ಒಂದು 7-8 ಗಂಟೆಯಿಂದ ಸುಮಾರಿಂದ 10 ಗಂಟೆವರೆಗೂ. ಸೊ ಇದರಲ್ಲಿ ನೀವು ನೋಡಿ ಕ್ಯಾಮ್ರಾದಲ್ಲಿ 2 ಕಾರಲ್ಲಿ ಬಂದಿದ್ದಾರೆ, ಬಂದು ನನ್ನ ಅಟ್ಯಾಕ್ ಮಾಡಿದ್ದಾರೆ. ಸೊ ನೀವು ನ್ಯಾಯ ಕೊಡಿಸಿ ದಯವಿಟ್ಟು. ಯಾರಿಗೂ ಯಾರ ಹೆಣ್ಮಕ್ಳಿಗೂ ಈ ಥರ ಆಗಬಾರ್ದು ಇನ್ನು ಮುಂದೆ ಮೇಲೆ ಮನೆಯಿಂದ ಆಚೆ ಬರಬೇಕು ಅಂದರೆ ಭಯ ಬೀಳೋ ಪರಿಸ್ಥಿತಿ. ಸೊ ನನ್ನಿಂದ ಇದೊಂದು ಮೆಸೇಜ್ ಪಾಸ್ ಆಗಲಿ, ಒಂದು 4 ಜನಕ್ಕೆ ಹೆಲ್ಪ್ ಆಗಲಿ. ನಾನು ಹೋದರೆ ಹೋಗ್ತೀನಿ, ಸತ್ರೆ 2 ದಿನ 3 ದಿನ ಕಣ್ಣೀರು ಹಾಕ್ತಾರೆ ಮನೆಯವರು, ಏನೂ ಮಾಡೋಕ್ಕಾಗಲ್ಲ. ಬಟ್ ಇದೊಂದು 4 ಜನಕ್ಕೆ ಮೆಸೇಜ್ ಪಾಸ್ ಆಗಲಿ, 4 ಜನ ಹೆಣ್ಮಕ್ಳಿಗೆ ಒಳ್ಳೇದಾಗಲಿ, 4 ಜನದಿಂದ 4 ಜನಕ್ಕೆ ಸ್ಪ್ರೆಡ್ ಆಗಲಿ. ಇಂಥ ನನ್ನ ಮಕ್ಳು ಇರ್ತಾರೆ. ಈ ಸರವಣ್ಣನನ್ನು ಎಷ್ಟು ತೊಂದರೆ ಕೊಟ್ಟಿದ್ದಾನೆ ಅಂದ್ರೆ, ನೀವು ನಿಜವಾಗ್ಲೂ ಅವನು ಎನ್ಕ್ವೈರಿ ಮಾಡಿ ಅವನ್ ಮಾತ್ರ ಬಿಡಬೇಡಿ. ಅವನಿಂದ ನಾನು ಕಣ್ಣು ಕಳ್ಕೊಂಡಿದ್ದೀನಿ. ಇಲ್ಲ ಎಡಗಡೆ ಕಣ್ಣು 2 ವರ್ಷ 1.5 ವರ್ಷ ಆಯಿತು. ಮೇ 17ನೇ ತಾರೀಕು ಅಲಯನ್ಸ್ ಆಪೋಸಿಟ್ ಫುಡ್ ಕ್ಲಬ್ ಅಲ್ಲಿ ಬೆಳಗ್ಗೆ 10ರಿಂದ 11 ಗಂಟೆಯಲ್ಲಿ ವಿಡಿಯೋ ಚೆಕ್ ಮಾಡಿ ಆ ವಿಡಿಯೋದಲ್ಲಿ ನನ್ನ ಅಟ್ಯಾಕ್ ಮಾಡಿದ್ದಾನೆ. ಅವತ್ತೇ ನಾನು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ರೆ ಇಲ್ಲಿವರೆಗೂ ಈ ತರ ಮ್ಯಾಟ್ರು ಆಗ್ತಾ ಇರಲಿಲ್ಲ. ಇವತ್ತು ನಾನು ಸಾಯೋ ಪೊಸಿಷನ್ ಬರ್ತಿರಲಿಲ್ಲ. ಅಲ್ಲಿಂದ ಶುರುವಾಗಿದ್ದು. ನಿಜವಾಗ್ಲೂ ಈ ಎಡಗಣ್ಣು ಇವತ್ತಿಗೂ ನಾನು ಕಂಪ್ಲೀಟ್ ಏನೋ ಈ ನೋಡಿ ನೋಡ್ಕೊಳ್ಳಿ, ಏನು ಕಾಣಿಸಲ್ಲ ನನಗೆ. ಆದ್ರೂ ನಾನು ಯಾರಿಗೂ ಒಬ್ಬರಿಗೂ ಗೊತ್ತಿರಲಿಲ್ಲ, ಒಂದು ಮಗು ಕೊಟ್ಟು ಗೊತ್ತಿರಲಿಲ್ಲ. ಸೊ ನಾನು ಆಕ್ಸಿಡೆಂಟ್ ಆಗಿತ್ತು 2020ರಲ್ಲಿ. ಅವತ್ತೇ ನನಗೆ ಡಾಕ್ಟರ್ ಹೇಳಿದ್ರು, ಕಣ್ಣಿಗೆ ಎಫೆಕ್ಟ್ ಆದಾಗ ಕಣ್ಣು ನೋಡ್ಕೋಪ, ಏನೋ ಪ್ರಾಬ್ಲಮ್ ಆಗ್ತಿದ್ದಂಗೆ, ಇನ್ನೊಂದ್ಸರಿ ಏನಾದ್ರೂ ಅಲ್ಲಿ ಡ್ಯಾಮೇಜ್ ಆಯ್ತು ಅಂದ್ರೆ, ಇದಾಯ್ತು ಅಂದ್ರೆ, ಅವನು ಏಕಾಏಕಿ ಇಲ್ಲಿ ದಾಳಿ ಮಾಡಿ ನಾನು ಕಣ್ಣು ಕಳ್ಕೊಂಡೆ. ಈ ಕಣ್ಣಿಂದ ನಾನು ಅವತ್ತೇ ಅವನ ಮೇಲೆ ದ್ವೇಷ ಮಾಡ್ಬೋದಾಯ್ತು. ನಾನು ಏನಾಯ್ತು ಅಂತ ಬಿಟ್ಬಿಟ್ಟು ನನ್ನ ಮನಸ್ಸಲ್ಲೆಲ್ಲ ಇಟ್ಕೊಂಡಿದ್ದೆ. ಬಟ್ ಇವನು ಎಷ್ಟು ಟಾರ್ಚರ್ ಮಾಡಿದ್ದಾನೆ ಅಂದ್ರೆ, ಇವನು ಮಾಡಿರೋ ಕೆಲಸ ಎಲ್ಲ ನನ್ನ ಮೇಲೆ ಬಂದಿದೆ. ಸೊ ಇವನು ಸಂಬಂಧರು ಕಿರಣ್ ನನ್ನ ಮಾತ್ರ ಬಿಡಬೇಡಿ. ಆಮೇಲೆ ಕಿರಣ್ ಹಿಂದೆ ಈ ಭಾಸ್ಕರ್ ನಾರಾಯಣಪ್ಪ ಇದ್ದಾನೆ, ಆಮೇಲೆ ಇವನು ಗೋಕುಲ್ ಫ್ಯಾಷನ್ ಹರೀಶ್ ಇದ್ದಾನೆ, ಆಮೇಲೆ ದೊಡ್ಡಗಡೆ ಮಧುಗೌಡ. ಇವ್ರ ಕಾಲ್ ಲಿಸ್ಟ್ಗಳೆಲ್ಲ ಚೆಕ್ ಮಾಡಿಸಿ. ಇವ್ರು ಮಾಡೋ ತೊಂದರೆ ನಾಳೆ ದಿನ ಏನಾನ ಹೆಚ್ಚು ಕಮ್ಮಿ ಆದ್ರೆ ನನ್ನ ಮೇಲೆ ಬರುತ್ತೆ. ವಿಡಿಯೋ ಮಾಡಿಸ್ಕೊಂಡಿದ್ದಾರೆ ಏನಂತ, ಇದು ನಾಳೆ ದಿನ ಏನೇ ಹೆಚ್ಚು ಕಮ್ಮಿ ಆದ್ರೂ ಅದಕ್ಕೆ ನಾನೇ ಕಾರಣ ಅಂತ ನನ್ನ ಕೈಲಿ ಬಲವಂತದಿಂದ ವಿಡಿಯೋ ಮಾಡಿಸ್ಕೊಂಡಿದ್ದಾರೆ. ಸೊ ಅಕಸ್ಮಾತ್ ಏನಾನ ಬೇರೆ ಪ್ರಾಬ್ಲಮ್ ಆಗಿ ಏನಾದರೂ ಆಯ್ತು, ಆವಾಗ ನನ್ನ ಪೊಲೀಸರು ನನ್ನ ಹತ್ರನೇ ಬರೋದು, ಓಕೆನಾ? ಸೊ ಅದಕ್ಕೆ ಇದಕ್ಕೆಲ್ಲ ಅವಕಾಶ ಆಗಬಾರ್ದು. ಸೊ ದಯವಿಟ್ಟು ಇದಕ್ಕೆ ನೀವು ನ್ಯಾಯ ಕೊಡಿಸಿ ಸರ್. ನನ್ನ ದೇವರಣೆಗೂ ಹೇಳ್ತೀನಿ, ನನ್ನ ಬಡವಾಗಿರ್ಬೋದು, ದೇವರಣೆಗೂ ದುಡ್ಡಿಗೆ ಯಾರು ಹಣಬಲ ಇಲ್ಲಿ ರಾಜಕೀಯ ಬಲ ಅಂತ ತೋರ್ಸಕ್ ಹೋಗ್ಬೇಡಿ. ನಾನು ಆನೇಕಲ್ ಶಾಸಕರು ಶಿವಣ್ಣವ್ರ ಹತ್ರ ಮನವಿ ಮಾಡ್ಕೊಂತೀನಿ, ದೇವರಣೆಗೂ ಇದನ್ನ ಸ್ವಲ್ಪ ಉನ್ನತ ತನಿಖೆ ಮಾಡಿಸಿ. ನಾನೇನಾದ್ರೂ ತಪ್ಪು ಮಾಡಿದ್ರೆ ಈ ಕೇಸನ್ನು ಕ್ಲೋಸ್ ಮಾಡಿ, ತಪ್ಪಿಲ್ಲ ಇದರಲ್ಲಿ ಸತ್ಯಾಂಶ ಇತ್ತು ಅಂದ್ರೆ ನಿಜವಾಗ್ಲೂ ಕಾಲೇಜ್ ತೆಗ್ಸಿ. ಆಮೇಲೆ ನಾನು ಬೇಕಾದ್ರೆ ನಾನು ದುಡ್ಡು ಕೊಟ್ಟು ನನ್ಗೆ ದುಡ್ಡು ಬರಬೇಕಾದಕ್ಕೆ ನನ್ನ ರೆಕಾರ್ಡ್ಸ್ ಇದೆ, ಇದರಲ್ಲಿ ಡಿಲೀಟ್ ಮಾಡಿರ್ಬೋದು ಅವರು, ರೀಸೈಕಲ್ ಡಿಲೀಟ್ ಮಾಡಿರ್ಬೋದು. ಬಟ್ ಸ್ಟೇಷನಲ್ಲಿ ಕ್ರೈಮ್ ಬ್ರಾಂಚಲ್ಲಿ ನಿಮ್ಗೆ ಗೊತ್ತದು ರಿಸ್ಟೋರ್ ಮಾಡ್ಬೋದು ಬ್ಯಾಕಪ್ಪು ಏನು ಅಂತ. ಸೊ ಅದ್ರಲ್ಲಿ ತೆಗೆದು ನೋಡಿ, ಅದ್ರಲ್ಲಿ ನಿಮಗೆಲ್ಲ ಮಾಹಿತಿ ಸಿಗುತ್ತೆ. ನಾನು ಇಲ್ಲೇನು ಪೋಸ್ಟ್ ಮಾಡೋಕೆ ಹೋಗಲ್ಲ. ಪೋಸ್ಟ್ ಮಾಡಬೇಕು ಅಂದ್ರೆ ಅವ್ರ ಮನೆ ಹಾಳು ಮಾಡೋ ಪೋಸ್ಟ್ ನನ್ನ ಹತ್ರ ಇದೆ, ಬಟ್ ನಾನು ಮಾಡೋಕೆ ಹೋಗಲ್ಲ. ಅವರು ಅಂತೂ ಮಾಡಿದ್ರು, ಅವ್ರು ದಾಳಿ ಮಾಡಿದ್ರು, ಇದು ಮಾಡಿದ್ರು, ನನ್ನ ಮಾನ ಮರ್ಯಾದೆ ಕೇಳಿದ್ರು, ನಮ್ಮ ಮನೆಯವ್ರಿಗೆ ಕೇಳಿದ್ರು. ನೋಡಿ, ನಮ್ಮ ಮನೆಯಲ್ಲಿ ಇರೋ ಮರ್ಯಾದೆ ಎಲ್ಲ ಕಳೆದು ನನ್ನ ಇದು ಮಾಡಿದ್ರು. ಸಾರಿ ಅಮ್ಮ, ಸಾರಿ ಸೋಮ್, ನಾನು ನಮ್ಮ ತಂಗಿಗೆ ನಾನು ಸಾರಿ ಕೇಳ್ತೀನಿ. ಯಾಕಂದರೆ ನಾನು ಏನು ಹೇಳಬೇಕು ಅಂತಲೂ ಆಗ್ತಾ ಇಲ್ಲ. ಬಟ್ ಆದ್ರೂ ನನ್ನ ಲೈಫಲ್ಲಿ ದೇವರಣಿಗೆ ಎಲ್ಲದರಲ್ಲೂ ಟ್ಯಾಲೆಂಟ್ ವಿಚಾರದಲ್ಲಿ ತಪ್ಪು ಮಾಡ್ಬಿಟ್ಟೆ. ಮುಂದಿನ ಜನ್ಮದಲ್ಲಿ ಒಳ್ಳೆ ಅಣ್ಣನಾಗಿ ಹುಡ್ತೀನಿ, ಸಾರಿ. ಬಟ್ ಇಷ್ಟು ಹೇಳ್ತೀನಿ, ಬಟ್ ಇರಲಿ, ಏನೂ ಮಾಡೋಕ್ಕಾಗಲ್ಲ. ಯಾಕಂದರೆ ಇಷ್ಟೆಲ್ಲ ಆಗಿ ಅವರು ನನ್ನ ಫೋಟೋ ವಿಡಿಯೋ ಎಲ್ಲ ತಕ್ಕೊಂಡು ಎಲ್ಲ ಕಡೆ ನನ್ನ ಇದು ಮಾಡ್ತೀನಿ ಅಂದ್ಬಿಟ್ಟು ಇದು ಮಾಡಿದ್ದಾರೆ. ನಾನು ಫ್ರಾಡ್ ಕೆಲಸ ಮಾಡಿದ್ದೀನಿ ಅಂತ. ನಾನು ಯಾವತ್ತೂ ಫ್ರಾಡ್ ಕೆಲಸ ಮಾಡಿಲ್ಲ. ಫ್ರಾಡ್ ಮಾಡಿದ್ದೆ ದೇವರಣೆಗೂ ನನಗೆ ಶಿಕ್ಷೆ ಆಗಲಿ, ಕೇಸ್ ಕ್ಲೋಸ್ ಮಾಡಿ. ಬಟ್ ಯಾವ ಥರ ಹೊಡೆದಿದ್ದಾರೆ ಅಂದರೆ ತೆಗೆದು ತೋರಿಸ್ಲ ಸರ್, ಎಲ್ಲಿ ಇಲ್ಲೆಲ್ಲ ಯಾವ ಥರ ಕಿಡ್ನಿ ಎಲ್ಲ ಬೇಕಾದ್ರೆ ನನ್ನ ಸತ್ ಮೇಲೆ ನಾನು ಪೋಸ್ಟ್ ಮಾರ್ಟಮ್ ಮಾಡಿಸಿ ನನಗೆ ಏನಾಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. 20 ಜನ 2 ಅವರ್ ಕಂಟಿನ್ಯೂಸ್ ಆಗಿ ಹೊಡೆದಿದ್ದಾರೆ. ಅಂದರೆ ಇವರು ಮುನ್ರಾಜೇಗೌಡರಿಗೆ ಹೇಳ್ತೀನಿ, ದಯವಿಟ್ಟು ಈ ಥರ ನ್ಯಾಯ ಮಾಡೋಕೆ ಕರ್ಕೊಬಂದು ಈ ಥರ ಪ್ರೀ ಪ್ಲ್ಯಾನ್ ಮಾಡ್ತೀರಾ ಅಂತ ದೇವರಣ್ಣ ನಂಗೆ ಗೊತ್ತಿರಲಿಲ್ಲ ಸರ್. ನಿಮ್ಮ ಮೇಲೆ ತುಂಬ ನಂಬಿಕೆ ಇಟ್ಟಿದ್ದೆ, ಬಟ್ ನೀವು ಈ ಥರ ಹಿಂಗೆ ಮೋಸ ಮಾಡ್ತೀರಾ ಅಂತ ಗೊತ್ತಿರಲಿಲ್ಲ ಅಣ್ಣ. ನಿಮ್ಮ ಮೇಲೆ ತುಂಬ ಇದಿಕ್ಕೊಂಡಿದ್ದೆ, ಬಟ್ ಇರಲಿ, ಪರವಾಗಿಲ್ಲ. ನಾನು ತಪ್ಪು ನಿಮ್ಮ ಮೇಲೆ ಇಟ್ಕೊಂಡ್ಬಂದೆ. ನಾನು ಹೇಳ್ದೆ ಮನೇಲಿ, ಒಬ್ಬನೇ ಹೋಗ್ಬೇಡ, ಏನಕ್ಕೆ ಹೋದೆ ಅಂತ ಹೇಳಿದ್ರು. ನಾನು ತಪ್ಪು ಮಾಡಿರಲಿಲ್ಲ, ಅದಕ್ಕೆ ಹೋದೆ. ಬಟ್ ಇರಲಿ, ಏನಾಯಿತು. ಸೊ ಇದರಿಂದ ಹೆಣ್ಮಕ್ಳಿಗೆ ನಾನು ಏನಂದರೆ ಬೇರೆಯವರು ಅಷ್ಟೇ, ಹೆಣ್ಮಕ್ಳು ಮನೆಯಿಂದ ಆಚೆ ಬರೋಕ್ಕೆ ಭಯ ಬೀಳ್ತಾರೆ. ಇಂಥ ನನ್ನ ಮಕ್ಕಳನ್ನ, ಕಾಮುಕ ನನ್ನ ಮಕ್ಕಳನ್ನ, ಇವನ್ನ ಯಾರು ಎಸ್ಪೆಷಲಿ ಕಿರಣ್ ಅನ್ನೋನ್ನ ದಯವಿಟ್ಟು ಪೊಲೀಸರ್ಗೆ ಹೇಳ್ತೀನಿ, ಯಾರನ್ನ ಬಿಟ್ರು ಈ ಹೆಸ್ರುಗಳು ಹೇಳಿದ್ನಲ್ಲ, ಹೆಸ್ರುಗಳು ಹೇಳ್ದವ್ರನ್ನೆಲ್ಲರನ್ನ ಬಿಟ್ರು ಕಿರಣ್ ಮಾತ್ರ ಬಿಡಬೇಡಿ ದಯವಿಟ್ಟು, ಸೀರಿಯಸ್ ಆಗಿ ಹೇಳ್ತೀನಿ. ಆಮೇಲೆ ಗೋಕುಲ್ ಪ್ಯಾರಿಸ್ ಹರೀಶ್ ಇವನು ಎನ್ಕ್ವೈರಿ ಮಾಡಿ, ಇವನು ಇವರು ಇಬ್ರು ಜಾಸ್ತಿ ಟಾರ್ಚರ್ ಕೊಡ್ತಾ ಇರೋದು, ನಾನಲ್ಲ, ದಯವಿಟ್ಟು ಹೇಳ್ತೀನಿ. ಆಮೇಲೆ ಬೇರೆಯವರೆಲ್ಲ ಕಾಲ್ ಲಿಸ್ಟ್ ಎಲ್ಲ ತೆಗ್ಸಿ, ಆಮೇಲೆ ಭಾಸ್ಕರ್ ನಾರಾಯಣಪ್ಪದು ತೆಗ್ಸಿ, ಮಧುಗೌಡ ಅನ್ನೋರ್ದು ತೆಗ್ಸಿ, ಆಮೇಲೆ ಸರ್ವಣ್ಣ ಅವನ ಕಾಲ್ ಲಿಸ್ಟ್ ಏನು ತೆಗ್ಸ್ಬೇಡಿ. ಅವ್ನ ಕಾಲ್ ಲಿಸ್ಟ್ ಇಲ್ಲ ಅಂದ್ರೂ ಅವ್ನು ತೊಂದರೆ ಕೊಡ್ತಾ ಇರೋದು, ಅವನು ಎಲ್ಲಿ ಓಡಾಡೋ ಇದ್ ಜಾಗದಲ್ಲಿ ಅದೆಲ್ಲ ನನ್ನ ಮೇಲೆ ಬಂದು ಇವತ್ತು ನನ್ನ ದಾಳಿ ಮಾಡಿದ್ದಾರೆ. ಬಟ್ ಅವ್ರಿಗೆ ಎಲ್ಲಿ ಹೇಳೋಣ ಅಂದ್ರೆ ಹೇಳಕ್ಕೂ ಬಿಟ್ಟಿಲ್ಲ, ನನ್ನ ಮಾತೇ ಕೇಳಿಲ್ಲ, ಎಲ್ಲ ಇದು ಮಾಡಿದ್ದಾರೆ. ಬಟ್ ಅವ್ರ ಕಾಲಲ್ಲಿ ಹೊಸ ನಂಬರ್ ಆಗಲಿ ಏನೇ ಆಗಲಿ, ನನ್ನ ಕಾಲ್ ಏನಾದರೂ ತೆಗೆದು ನೋಡಿ, ಒಂದ್ ಸರಿ ಎರಡು ಸರಿ ಹೋಗಿರ್ಬೋದು. ನಾನು ದುಡ್ಡಿಗಾಗಿ ನಾನು ಮಾಡಿದ್ದೀನಿ, ಅದು ಬಿಟ್ಟು ಬೇರೆ ಏನಿಲ್ಲ. ಆ ಹೊಸ ನಂಬರಲ್ಲೂ ಕೂಡ ಅವತ್ತು ಮಾತ್ರ ಒಂದೇ ದಿನ ಮಾಡಿರೋದು. ಅದಕ್ಕೆ ಮುಂಚೆ ಎಲ್ಲ ಹಿಂದೆ ಮುಂದೆ ಎಲ್ಲ ಯಾರು ಮಾಡಿದ್ದಾರೆ ಅನ್ನೋದು ಈಗ ನಾನು ಹೇಳಿದ್ರಲ್ಲ, ಹೆಸರುಗಳೇನಾದ್ರು ಇಲ್ಲ ಅಂದ್ಬಿಟ್ರೆ ನೀವು ಈ ಕೇಸನ್ನು ಕ್ಲೋಸ್ ಮಾಡಿ. ಸೊ ನಾನು ಹೇಳ್ಬಿಟ್ಟು ನನ್ನ ಸಾವಿಗೆ ಈ ಶ್ರೀನಿವಾಸ್ ಬಾಬು, ಕಿರಣ್ ಇವರಿಬ್ಬರು ಮಾತ್ರ ಮೇನ್ ಕಾರಣ. ಸೊ ನಮ್ಮ ಮನೆಯವ್ರಿಗೆ ಏನಾದರೂ ತೊಂದರೆ ಆದರೆ ಈ ಶ್ರೀನಿವಾಸ್ ಬಾಬು ಇಂದಾನೆ. ಸೊ ಇಲ್ಲಿಗೆ ನಾನು ಹೇಳ್ಬಿಟ್ಟು, ನಾನು ತುಂಬ ಏನೇನೋ ಅಂದ್ಕೊಂಡಿದ್ದೆ, ಏನೇನೋ ಮಾಡಬೇಕು, ಏನೇನೋ ಒಂದು ಲೈಫಲ್ಲಿ ಅಚೀವ್ ಮಾಡಬೇಕು ಅಂತ. ಬಟ್ ಏನೂ ಮಾಡೋಕ್ಕಾಗಿಲ್ಲ, ಎಲ್ಲ ಟ್ಯಾಲೆಂಟ್ ಇದ್ರೂ ಯೂಸ್ ಮಾಡ್ಕೊಳಕ್ಕಾಗಿಲ್ಲ. ಬಟ್ ಇರಲಿ, ನಾನು ನೆಕ್ಸ್ಟು ಮುಂದಿನ ಜನ್ಮ ಇದ್ರೆ ಒಳ್ಳೆ ಇದ್ರಾಗಿ ಹುಡ್ತೀನಿ. ಬಟ್ ಇದನ್ನ ರೈಸ್ ಮಾಡಿ ಕಂಪ್ಲೇಂಟ್ನ ಸೀರಿಯಸ್ ಆಗಿ ಹೇಳ್ತೀನಿ, ನನ್ನ ಎಲ್ಲ ಸ್ನೇಹಿತರಿಗೆ ಹೇಳ್ತೀನಿ, ರಾಜಕೀಯನ ಮರ್ತ್ಬಿಡಿ, BJP ಆಗಲಿ ಕಾಂಗ್ರೆಸ್ ಆಗಲಿ ಎಲ್ಲರೂ ಅಷ್ಟೇ. ಇದ್ರ ನಾನು ವಿಡಿಯೋನ ಶೇರ್ ಮಾಡಿ, ದಯವಿಟ್ಟು ನನ್ಗೆ ನ್ಯಾಯ ಕೊಡಿಸಿ. ಹಾಂ, ನ್ಯಾಯ ಕೊಡಿಸ್ಬೇಕು. ಯಾಕಂದರೆ ಈ ನನಗಾಗಿದ್ದ ಅನ್ಯಾಯನ ಬೇರೆ ಯಾರಿಗೂ ಆಗಬಾರ್ದು, ಓಕೆನಾ? ನನ್ನ ಆಯಿತು, ನಾನು ಫೇಸ್ ಮಾಡೋಕ್ಕಾಗಿಲ್ಲ, ಗಂಡಸಲ್ಲ ಹೆಂಗಸು ಅನ್ಕೊಂಬಂದು ನಾನು ಆತ್ಮಹತ್ಯೆ ಮಾಡ್ಕೊಂಡ್ರೆ. ಬಟ್ ನಾನು ಆತ್ಮಹತ್ಯೆ ಮಾಡ್ಕೊಂಡಿಲ್ಲ ಅಂದರೆ ನಾನು ಹಂಗೆ ಫೇಸ್ ಮಾಡೋಕೆ ನನ್ನ ಕೈಲಾಗಲ್ಲ ಅವ್ರನ್ನ. ಯಾಕಂದರೆ ಅವ್ರಿಗೆ ರಾಜಕೀಯ ಬಲ ಇದೆ, ಅವ್ರಿಗೆ ಅವ್ರದೇ ಆದ ವರ್ಚಸ್ಸಿದೆ, ಅವ್ರು ಏನ್ ಬೇಕಾದ್ರೂ ಮಾಡ್ತಾರೆ. ಹೇಳಿದ್ರಲ್ಲ, SP ಹತ್ರ ಹೋಗ್ಬಿಟ್ಟು ಗಾಂಜಾ ಕೇಸ್ ಫಿಟ್ ಮಾಡ್ಬಿಟ್ಟು ನನ್ನ ಒಳಗಡೆ ಹಾಕ್ತೀನಿ, ಏನೇನೋ ಹೇಳಿದ್ರು. ಬಟ್ ನಾನು ಆ ಥರ ಕೆಲಸ ಮಾಡೋದನ್ನಲ್ಲ, ಮಾಡಿಲ್ಲ. ಇರ್ಲಿ, ಪರವಾಗಿಲ್ಲ. ಅವನು ಯಾವನೋ ಒಬ್ಬ ಹೇಳ್ದ, ನಿನ್ನ ಮುಖ ನೋಡಿದ್ರೆ ಊಟ ಮಾಡಕ್ ಮನ್ಸು ಬರಲ್ಲ ಅಂದ್ಬಿಟ್ಟು ಮೂತಿಗೆ ಮಖಕ್ಕೆ ಮಕ್ಕೆ ಹೊಡ್ದ. ನಾನು ಮುಖ ನೋಡೋದು ಬೇಡ ಸರ್, ನಮ್ಮ ಒಳ್ಳೆ ಮನ್ಸು ನೋಡಿ, ಮುಖ ನೋಡಿ ಅವನು ಬೇಕು ಸರ್. ಮನ್ಸು ನೋಡ್ಬಿಟ್ಟು ಮಾಡಿ ಸರ್. ನಾವು ಮಾಡಿರೋ ಹೆಲ್ಪ್ ನನಗೆ ಮಾತ್ರ ಗೊತ್ತು ಸರ್, ನಾನು ಎಷ್ಟು ಸಹಾಯ ಮಾಡಿದ್ದೀನಿ ಅಂತ. ಆ ಸಹಾಯ ನಾನು ನಿಮಗೆ ಗೊತ್ತಿಲ್ಲ ಅಷ್ಟೇ. ಸಹಾಯ ಮಾಡೋದ್ರನ್ನ ನೆನ್ಸ್ಕೊಳ್ಳಿ. ಸಹಾಯ ಮಾಡಿದವ್ರು ಕೂಡ ನಾನು ನೋಡ್ಬಿಟ್ಟು ಹೋದ್ರು. ಇರ್ಲಿ, ಪರವಾಗಿಲ್ಲ, ದೇವ್ರು ಚೆನ್ನಾಗಿಟ್ಟಿರ್ಲಿ. ನೀವು ಅಂದಿರೋ ಮಾತುಗಳ ಆ ಕೆಟ್ಟ ಭಾಷೆ ಬಾಯಿ ಬಿಟ್ಟರೆ ಬರೀ ಕೆಟ್ಟ ಭಾಷೆ, ನಿಮ್ಮಂತ ಕೆಟ್ಟ ಭಾಷೆ ವ್ಯಕ್ತಿ ನಾನು ಇವತ್ತ ಫಸ್ಟ್ ನೋಡಿದ್ದು.